ಹಲೋ.
ಹಲೋ.
ರೀ, ನಾನು ಕಣ್ರಿ ಪದ್ಮ.
ಓಹೋ ಹೋ ಹೋ ಹೋ, ಏನವ ಏನು?
ರೀ, ನನಗೆ ನಿಜವಾಗ್ಲೂ ನಿಮ್ಮ ಬುಟ್ಟಿ ಇರಕ್ಕಾಯ್ತಿಲ್ಲ ಕಣ್ರಿ, ಭಾಳ ನಿಮ್ಮ ನೆನಪು ಬರ್ತಾಯಿದ್ರಿ.
ಓ, ಯಾಕೆ ಒಡೆಯಕ್ಕೆ ಒಡೆಯದ್ ನೆನ್ಸ್ಕೊತಿದ್ಯಾ?
ಏನ್ರಿ ನೀವು ಯಾವಾಗ ನೋಡು ಬರೀ ನೆಗೆಟಿವ್ ಆಗಿ ಮಾತಾಡ್ತೀರಿಲ್ಲ, ಪಾಸಿಟಿವ್ ಆಗಿ ಮಾತಾಡೋಕ್ಕೆ ಬರಕಿಲ್ಲ ನಿಮಗೆ.
ಏನು ಮಾತಾಡೋದು ನೆಗೆಟಿವ್ ಆಗಿ ಬೇರೆ ನಿನ್ ಕುಟೆ? ನಿನ್ನ ಜನ್ಮ ಬೆಂಕಿ ಯಾಕೆ ನಿಮ್ಮ ಹೊತ್ತಿಗೆ ಉಗಿತಿದ್ದಾಳ, ಉಗ್ದಿ ಉಪ್ಪಾಕ್ಬಿಟ್ಟು ಮನೆಯಿಂದ ಕೊಡ್ಸಿದಾಳ, ಅದಕ್ಕೆ ಈ ಗಂಡ ನೆನ್ಪತ್ತಿದ ನಿನಗೆ. ನೀನು ಅಲ್ಲೇ ನೆಗದು ಬಿದ್ದು ಹೋದ್ರು ನಾನು ನನ್ನ ಕೊಟ್ಟು ಫೋನು ಮಾಡಬೇಡ ನೀನು. ನೀನು ಎಷ್ಟು ಪೂಸಿ ಹೊಡೆದ್ರು ಅಷ್ಟೇ, ನೀನು ಎಷ್ಟು ನೈಸ್ ಮಾಡಿದ್ರು ಅಷ್ಟೇ. ನಾನಂತೂ ನಿನ್ನ ಮನೆ ಒಳಗೆ ಕರ್ಕೊಬರೋ ಪ್ರಶ್ನೆನೇ ಇಲ್ಲ, ತಿಳ್ಕೊಬಿಡು.
ರೀ, ಹಂಗೆ ಅನ್ಬೇಡಿ ಕಣ್ರಿ, ನಿಮ್ದು ಅಮ್ಮಯ್ಯ ಅಂತೀನಿ, ಹಂಗೆ ಅನ್ಬೇಡಿ ನೀವು. ಕಾಲು ಕಟ್ಕೊತೀನಿ, ನಮ್ಮ ಮನೆಯಲ್ಲಿ ನಮ್ಮ ಮಟೇನು ಅಂತ ಯತ್ನೆ ಬಿಡ್ತು ನನಗೆ. ಬೆಳಗಾನ ನಿದ್ದೆ ಬರ್ತಿಲ್ಲ ಕಣ್ರಿ. ರೀ, ಬರ್ತೀನಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಇರ್ತಿ ಬದಲಾಗವಳೆ, ಈ ಮನೆ ಒಳಗೆ ಸೇರ್ಸ್ಕೊತೀನಿ ಅಂದ್ಬಿಟ್ಟು ಹೇಳ್ಬಿಡಿ, ನಿಮ್ದು ಅಮ್ಮಯ್ಯ ಅಂತೀನಿ.
ಓ, ನೀನು ಸಾವಾಸವೇ ಬೇಡ ನನಗೆ, ಹೇಳ್ತೇನೆ ಕೇಳ್ಕೊ. ನೀನು ಸಾವಾಸವೇ ಬೇಡ, ತಿಕ್ಕ ಮುಚ್ಕೊ ಫೋನ್ ಮಾಡ್ಕೊ ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ. ನಾನು ಕುಟೆ ಯಾವ ಥರ ಯಾವ ಥರವ ಏನು ಅನ್ಕೊಬಿಟ್ಟಿದ್ದಿ? ಏನಾದರೂ ಅನ್ಸ್ಕೊತಾನೆ, ಏನಾದರೂ ಅನ್ಸ್ಕೊತಾನೆ ಅನ್ಕೊಬಿಟ್ಟಿದ್ದೆ ನೀನು. ಗೊತ್ತಾಯ್ತಾ ಸುಮ್ಕಿರು, ಅನ್ಬೋಸು.
ನಿಮ್ದು ಅಮ್ಮಯ್ಯ ನಿಮ್ಮ ಕಾಲು ಕಟ್ಕೊತೀನಿ, ಹಂಗೆ ಮಾತ್ರ ಅನ್ಬೇಡಿ ಕಣ್ರಿ. ರೀ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ರೀ. ರೀ, ನಮ್ಮ ಅತ್ತಿಗೆ ಅಂತೇಳು ಅಂತ ಈಗ ಗೊತ್ತಾಯ್ತು ಕಣ್ರಿ. ದೇವ್ರನಿಗೂ ಬಾಯಿಗೆ ಬಂದಂಗೆ ಮಾತಾಡಿದ್ಲು, ಜೀತದ ಆಳಿಗಿಂತ ಹೆಚ್ಚಾಗಿ ನೋಡ್ತಾಳೆ ಕಣ್ರಿ. ಇವಳು ನಾನು ಸುಮ್ಮನೆ ಬಿಡ್ಬೇಡ್ದು, ಯಾರು ಸರಿಯಾಗಿರಲ್ಲ ಆಯರ್ ಇಟ್ಕೊಬಿಟ್ಟು ಮಾಸ್ತಿಲಿ ಮನೇಲಿ ಎಲ್ಲ ತಾವು ಭಾಗ ತಗೋತೀನಿ. ಇವಳನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಿಜವಾಗ್ಲೂ ದುರಂಕಾರ ಜಾಸ್ತಿ ಆಗ್ಬಿಟ್ಟದೆ. ಇವಳನ್ನ ಏನೋ ಭಾಳ ಒಳ್ಳೆ ಮನ್ಸು ಅನ್ಕೊಂಡಿದ್ದೆ ನಾನು, ಈಗ ಗೊತ್ತಾಯ್ತದೆ ಇವಳು ಬಂಡವಾಳ ಎಲ್ಲವ. ಇವಳು ಅಂತೇಳು ಗೊತ್ತ್ರಿ, ಮನೆ ಕೆಲಸ ಮಾಡಕ್ಕಿಲ್ಲ ಅಂದ್ಬಿಟ್ಟು ಹಿಡ್ಕೊಂಡು ನಾಯಿ ಗೋಡೆ ಹೊಡದ್ಲು ಕಣ್ರಿ. ಮೈ ಕೈಗೆಲ್ಲ ಬಾರೆ ಬರ್ಬಿಟ್ಟವೆ ನನಗೆ ಗೊತ್ತಾ.
ಬರಬೇಕು ಬರಬೇಕು, ಬರೇ ಬರ್ಬೇಕು ಅಂತ ಸುಮ್ಕಿರು. ಬರಲಿ ಒಳ್ಳೇದು ಕತೆ. ನನಗೆ ಎಷ್ಟು ನೋವು ನೋವು ಕೊಟ್ಟೆ ನೋಡು, ನನಗೆ ಎಷ್ಟು ನೋವಾಯ್ತು ನಿನ್ನಿಂದವ. ನೀನು ಎಷ್ಟು ನೋವು ಕೊಟ್ಟೆ ಹೇಳು ನನಗೆ. ಹೊಡೆದು ಬಿಡು, ನನಗೆ ನೋಯ್ತಿತ್ತಿಲ್ವ ಅವತ್ತು? ಈ ಕಷ್ಟ ಸುಖ ಏನು ಅಂತ ನಿನಗೂ ಅರ್ಥ ಆಗಲಿ ಸುಮ್ಕಿರು. ಮಾಡಿದ್ದು ನಾವು ಮಾರಯ್ಯ ಅಂದ್ಬಿಟ್ಟು ಮಾಡಿದ್ದು ಅನ್ಬೋಸು ನೀನೇ, ನೀನು ಅನ್ಬೋಸಾಗಲೇ ಗೊತ್ತಾಗೋದು ಕತೆ.
ಅಯ್ಯೋ, ಹಂಗೆ ಅನ್ಬೇಡಿ ರೀ, ನಿಮ್ದು ಅಮ್ಮಯ್ಯ ರೀ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ನಾರೇ ಮುಗಿತೀನಿ, ಪ್ಲೀಸ್ ಕಣ್ರಿ.
ಎಂತ ಪ್ಲೀಸು ಇಲ್ಲ ಗೀಸು ಇಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನಿರು. ನನ್ನ ಜೊತೆ ಯಾವ ಥರ ಯಾವ ಥರವ ನಾನೇನೋ ಹೋಗೋದು ಬೇಡ ಬಿಡು, ನಾನು ಇರ್ತೀಯ ಅಯ್ಯೋ ಬಿಡು, ಇವತ್ತೆಲ್ಲ ನಾಳೆ ಸರಿ ಐತಳೆ ಅಂದರೆ ದಿವ್ಸ ದಿವ್ಸಕ್ಕೆ ಹೆಚ್ಚು ಮಾಡ್ತಿದ್ಯಲ್ವ. ಈಗ ಅನ್ಬೋಸೋಗು ಗೊತ್ತಾಯ್ತದೆ. ಇರೋಗು ಅಲ್ಲೇ ಒಡ್ಸ್ಕೊಂಡು ಬಡ್ಸ್ಕೊಂಡು ನನಗೆ ಹೆಂಗೆ ಹೊಡಿತಿದ್ದೆ ಹಂಗೆ ಅವಳು ಹೊಡೆಯೋದು ನಿನಗೆ ನೋವು ತಿನ್ನೋಗು, ನನಗೆ ಹೆಂಗೆ ನೋವಾಯ್ತು ಅಂತ ನಿನಗೂ ಗೊತ್ತಾಗಲಿ.
ರೀ, ನನಗೆಲ್ಲ ಅರ್ಥ ಆಗದೆ ಕಣ್ರಿ, ನಿಮ್ದು ಅಮ್ಮಯ್ಯ ಅಂತೀನಿ, ಬಂದು ಕರ್ಕೊಂಡೋಗ್ರಿ. ನೋಡಿ ಎಲ್ಲಿ ಹೋಗರಿ ನಾನು, ನನ್ಗೆ ಬಸ್ ಹಿಂಸೆ ಆದದ.
ನೋಡು, ನನ್ನ ಕೂಟೆ ಯಾವ ಥರ ಅಡಪ್ಪ ಬರಬೇಡ ಇವೆಲ್ಲ ನಾಟಕಗಳ. ನಿನ್ನ ನಾಟಕಗಳ ನೋಡಿ ನೋಡಿ ನನಗೂ ಮದುವೆ ತಾವಿಂದ ಸಾಕಾಗದೆ. ಬಾಯಿ ಮುಚ್ಕೊಂಡು ಹೆಂಗೆ ಎಲ್ಲರಿಗೂ ಗಾಳ್ ಬಿದ್ದೋಗು.
ನಿಜವಾಗ್ಲೂ ನೀವು ಹಿಂಗೆ ಅಂದ್ರೆ ನಂಗೆ ಇದಕ್ಕೆ ನಾನು ಎತ್ತಗಾರ ಹೋಗಿ ಮಳೆಯ ಬಾವಿ ನೋಡ್ಕೋಬೇಕಾಯ್ತದೆ.
ಹೋಗು ಹೋಗು ನೋಡ್ಕೋಗು, ಒಳ್ಳೆ ಕೆಲಸ ಅಷ್ಟು ಮಾಡಿ ಪುಣ್ಯ ಕಟ್ಕೊ. ನನಗೂ ನಿನ್ ಕುಟ್ಟು ಹೊಡ್ದಾಡ್ ಸಾಕಾಗದೆ, ಅಷ್ಟು ಮಾಡು ಮತ್ತೆ.
ಏ, ನಿಮ್ದು ಅಮ್ಮಯ್ಯ ಅಂತೀನಿ, ಏನು ಹಿಂಗೆ ಅಂತ ಇದ್ದೀರಿ ನೀವು? ನಿಮ್ಮ ಕಾಲು ಕಟ್ಕೊತೀನಿ, ಎಲ್ಲ ಮಾತಾಡಬೇಡಿ ಕಣ್ರಿ.
ಬಾಯಿ ಮುಚ್ಕೊಂಡು ಮುಡ್ಕೊ ಫೋನ್ ಅಂತಾರೆ ನಿಮ್ಮ ಮಗುನ ಮಾಕನ ಬಡಿಗೆ ಬಡ್ದಾಕ್ಬಿಡ್ತೀನಿ ಇಟ್ಕೊಂಡು. ಹೆಂಗೆ ಹೊಡಿತೀನಿ ಗೊತ್ತಾ? ಏನೋ ಮನೆಗೇನೆ ಬಂದ್ರು ನಾನು ಸುಮ್ ಗಿಮ್ ಕೇರಿಕಿಲ್ಲ, ನಾನು ಹೇಳ್ತೇನೆ. ಕಂಪ್ಲೇಂಟ್ ಕೊಟ್ಟಿನಿ, ಭಾಳ ಕಿರ್ಕುಳ ಕೊಡ್ತಾಳೆ ಅಂದ್ಬಿಟ್ಟು ತಿರ್ಗಾಕ್ಸ್ಬೇಕಾಯ್ತು. ನಾನು ಫೋನ್ ಗೀನ್ ಮಾಡ್ಬೇಡ ನೀನು.
ತಿರ್ಗಾ ಜೈಲಿಗೆ ಹಾಕ್ಸ್ಬಿಡ್ತೀನಿ ನಾವು, ಹುಷಾರು. ಏನೋ ಕಂಪ್ಲೇಂಟು ಸ್ಟೇಷನಲ್ಲೇ ಮುಗ್ದೋಗೋದು ಅನ್ಕೊಂಬಿಟ್ಟಿದ್ಯಾ? ಇನ್ನೂ ಮುಗ್ದಿಲ್ಲ ಕಣವ, ಇನ್ನೂ ಅದೇ ನೋಡ್ಕೊಂಡು ನಿನಗೆ ಹಿಂಗೆ ಆಡ್ತಾಯಿರು ತೋರಿಸ್ತೀನಿ ನಾನು ಏನು ಅಂತವ.
ರೀ, ನಿಮ್ದು ಅಮ್ಮಯ್ಯ ಅಂತೀನಿ ಕಣ್ರಿ.
ಯಾ ಗುಮ್ಮ ಏನು ಬೇಡ, ದಮ್ಮ ಏನು ಬೇಡ, ಮುಡ್ಗು ಫೋನ.
ರೀ ರೀ, ನಿಮ್ದು ಅಮ್ಮಯ್ಯ ಕಣ್ರಿ, ಹಂಗೆ ಅನ್ಬೇಡಿ ಕಣ್ರಿ. ನಿಮ್ಮ ಕಾಲು ಕಟ್ಕೊತೀನಿ ಕಣ್ರಿ, ನಿಮ್ಮ ಕೈ ಮುಗಿದ್ದೀನಿ. ಹಂಗಾರು ಮಾಡಿ ಬಂದು ಕರ್ಕೊಂಡು ಹೋಗಿ, ಇಲ್ದ್ರೆ ನಾನೇ ಬರ್ತೀನಿ, ಸೇರ್ಸ್ಕೊಳ್ಳಿ. ಅಲ್ಲಿ ಮನೆ ಮುಂದೆ ಬಂದಾಗ ಅವಮಾನ ಮಾಡಿ ಕಳಿಸ್ತೀರಿ ಅಂದ್ಬಿಟ್ಟು ಬರೋಕೆ ಎದ್ರ ಕಡೆಗೆ ಆಡ್ತೇವ್ನಿ. ಏನೋ ಆಯ್ತು ಹೋಯ್ತು, ಸಂಸಾರ ಅಂದ್ಮೇಲೆ ಒಂದು ಮಾತುಕತೆ ಬರ್ತದೆ ಹೋಯ್ತದೆ, ಅದಕ್ಕೆ ಆಡಾರ ನೀವು.
ಏ ಮುಡ್ಗು ಫೋನ ಸುಮ್ಮನೆ, ನೀನು ಯಾವ ಥರ ಆಡ್ಬೇಡ ನೀನು. ನೀನು ಯಾವ ಥರದ ಬೆಂಕಿ ಇಕ್ಕ. ಹೋ ಹೋ ಹೋ, ಸುಮ್ಮನೆ ಅವನೇ ಅನ್ಕೊಂಡಿದ್ದೇನೋ, ಸುಮ್ಮನೆ ಅವನೇ ನನ್ನ ಆಟನೇ ನಡೀತದೆ ಕೊನೆ ಗಂಟ್ಲು ಅನ್ಕೊಂಡಿದ್ದೇನೋ. ಮುಗೀತು ನಿನಗೂ ನನಗೂ ಸಂಬಂಧ ಅಂತ ಹೇಳ್ತೇನೆ ನಾನು. ಎಷ್ಟು ಸತಿ ಹೇಳ್ಬೇಕು? ಮಡ್ಗು ಮಡ್ಗು ಫೋನ. ನೋಡು, ಹೇಳ್ತಾನೆ ಕೇಳ್ಕೊ, ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ನೀನು ನಾನು ಸುಮ್ ಗಿಮ್ ಕೇರಕ್ಕಿಲ್ಲ.
ರೀ, ಹಂಗೆ ಅನ್ಬೇಡಿ ಕಣ್ರಿ.
ಕುಯ್ ಕುಯ್ ಕುಯ್.
ಹಲೋ, ಇವನ್ ಬಾಯಲ್ಲಿ ಮುನ್ನಾಕ ಕಟ್ನೆ ಮಾಡ್ಬಿಟ್ನಲ್ಲಪ್ಪ, ಏನು ಮಾಡೋದು? ಹಲೋ, ಹೇಳಮ್ಮ, ಎಲ್ಲಿದ್ದೀವ? ಕಾಲೇಜ್ ಬಂದಿದೆ, ಹೇಳಮ್ಮ. ಮಗ, ಇವಳೇನು ಸಾಮಾನ್ಯದಳಲ್ಲ ಕಣವ ನಿಮ್ಗೆ ಹಂಗೆ ಐತೆ. ಇವಳನ್ನ ಏನು ಅನ್ಕೊಂಡಿದ್ದೆ ನಾನು. ಅವ್ವ ಅವ್ವ, ಇವಳಂತ ಕರ್ನಕ್ಕೆ ಕುತ್ತರ್ಕಿಯ ಎಲ್ಲೂ ನೋಡಿಲ್ಲ ಮಾತ್ರವೇ. ಎಂಥ ಕರುವಲ್ ಮುಂಡೆ ಗೊತ್ತಾ ಇವಳು? ಯಾಕಮ್ಮ, ಯಾಕೆ ಏನಾಯ್ತು? ಬೆಳಗ್ಗೆ ಎದ್ದು ಹೋಗಿದ್ಲ, ಇವತ್ತು ಶುಕ್ರವಾರ ಅಲ್ವಾ, ವಾರ ಅಲ್ವಾ ಅನ್ಕೊಂಡು ಮನೆ ಒಂದು ಸೀಟಿರು ಬರ್ತೀನಿ ನಾನು ಬಂದು ದೀಪ ಹಚ್ತೀನಿ ಅಂತ ಅಂದ್ಲ. ಆಯಿತು ಅಂದ್ಬಿಟ್ಟು ನಾನುವೇ ಹಚ್ತೀನಿ ಬಿಡೋದಕ್ಕೆ ಅಂತ ಅಂದೆ. ಹಂಗೆ ಅಂದಿದ್ಕೆ ನನಗೆ ಯಾಕೆ ಹೊಟ್ಟೆ ನೋವು ಬಂದಂಗೆ ಆಯ್ತು ಮಗ. ತಲೆಗೆ ಮನೆ ಬಿಡೋದ ಅನ್ಕೊಂಡು ನಾನು ಮನೆ ಕಂಡ್ರೆ ಅದು ಎಷ್ಟೊತ್ತಾಯ್ತು ನಾನು ನೋಡ್ನೇನ ಎಚ್ಚರಾಯ್ತು. ಆಗ ಬಂದು ನೋಡಿದ್ರೆ ಆಲೆ 1 ಗಂಟೆ ಆಗಿತ್ತು. ತಡು ವರ್ಷದ ಅಂದ್ಬಿಟ್ಟು ಒಂದು ಕೂತ್ಕೊಂಡ್ರೆ ಮನೆ ಒರ್ಸಿಲ್ವಲ್ಲ, ಅದನ್ನ ಒರ್ಸಿಲ್ಲ, ಇದನ್ನ ಒರ್ಸಿಲ್ಲ, ಒಂದು ಕೆಲಸ ಮಾಡಕ್ಕೆ ಬರೋಕಿಲ್ಲ, ಪುಕ್ಸಟ್ಟೆ ತಂದಾಕ್ಬೇಕು ನಿನಗೆ, ಹಂಗೆ ಹಿಂಗೆ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಲು ಕಣ್ ಮಗ. ಅವ್ವ ನನ್ನ ಮನೆ ಹೋಗು ಹಂಗೆ ಹಿಂಗೆ ಅನ್ಕೊಂಡು ಪರವಾಗಿಲ್ವಲ್ಲ ನಮ್ಮ ಅಪ್ಪನ ಮನೆ, ನಾನು ನಾನೇ ಹೋಗೋಣ ಹಂಗಂದೆ ಕಣವ. ನಮ್ಮ ಅಪ್ಪನ ಮನೆ ನನ್ನ ಗಂಡಕ್ಕೆ ಮನೆ ರೆಡಿ ಮಾಡಿಸ್ಕೊಟ್ಟಿರೋದು ನಮ್ಮ ಅವ್ವನಿಗೆ, ನಾನೇಕನೆ ಹೋಗೋಣ ಅಂತಂದರೆ ಬಡ್ಡಿ ಸೇರಿಸಿ 3 ಲಕ್ಷ ನಿನ್ನ ಗಂಡ ಖರ್ಚು ಮಾಡಿದ, ಬಡ್ಡಿ ಸೇರಿಸಿ 5 ಲಕ್ಷ ಬಿಸಾಕಿನಿ ಕತೆ ಓಡ ನಿನ್ನ ಮಕ್ಕದ ಮೇಲೆ, ನೀನೇನು ಮಾತಾಡೋದು ನೀನು ಗುರ್ಸಟಿ ಅಂತೇಳು ಇಂತೇಳು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ ಮಗ. ಅದು ಎಷ್ಟು ಸಾದ್ರ ಕೊಟ್ಟಿದ್ದ ನೀ ಮುಂಡೆಗೆ ಇವಳಿಗೆ, ಲೋಪರ್ ಮುಂಡೆಗೆ ಇವಳಿಗೆ. ಇವಳು ಮಾನಕ್ಕೆ ಎಷ್ಟು ಬೆಂಕಿ ಕಾಯಿ ಇವಳನ್ನ, ಇವಳು ಇಂಥ ಕಿತ್ತೋತಾವಳಿ ಅಂತ ಗೊತ್ತಿತ್ತಿರ ನಂಗೆ ನಿಜವಾಗ್ಲೂ. ಇಂಥ ಲೋಪರ್ ಮುಂಡೆ ಅಂದ್ಬಿಟ್ಟು ಅವ್ವ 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 ಸಾಮಾನ್ಯದ ಗುರ್ಸಟಿ ಎಲ್ಲ ಕಂದ್ಬಿಡು ಇವಳು. ಇವಳನ್ನ ಏನೋ ಅನ್ಕೊಬಿಟ್ಟಿದೆ ನಾನು, ಇಂತೇಳು ಅಂತ ಗೊತ್ತಿತ್ತಿರ ಇವಳನ್ನ. ಈಗ ಏನು ಮಾಡ್ತಿದ್ದಿ? ತಲೆ ಮುಂದೆ ಹಿಡ್ಕೊ ಹೊಡ್ಯಕ್ಕೆ ಬಂದಿಲ್ಲು, ಹೊಡೆದೆ ನಾನು ಹೊಡೆದ್ಬಿಟ್ಟು ಈಚೆ ಬಂದೀನಿ. ಇತ್ಲಲ್ಲಿ ನಿಂತ್ಕೊಂಡು ಮಾಡ್ತಿರೋದು ಫೋನ್ ಕಣವ. ಮನೆ ಬಿಟ್ಟು ಹೋಗು ಅಂದ್ಲು ಕಣ್ಮಗ, ಮನೆ ಬಿಟ್ಟು ಹೋಗು ಅಂದ್ಲು ನಿನ್ನ. ಪರವಾಗಿಲ್ಲ ಬಿಡು, ನಿಮ್ಮ ಅಪ್ಪನಟ್ಟಿ ಬಂದಿದ್ದಾನ ಅಂತ ಕೇಳುವೆ ನೀನು. ಕೇಳಿದ್ರೆ ಹೋಗು ನೀನು ದುಡ್ಡು ಬಿಸಾಕಿನಿಲ್ಲ ಹಂಗೆ ಹಿಂಗೆ ಅಂತ ಬಣ್ಣ ಮುಂಡೆಗೆ ಮಾತಾಡ್ತಾಳೆ. ಅದಕ್ಕೆ ಯಾಕೆ ಅವ್ಳು ಕೊಟ್ಟು ಬರೀ ಮಾತು ಮಾಡೋಕ್ಕಾಯ್ತದವಳು ಸರಿಯಾದ ಕೆಲಸ ಬಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಅದೇ. ಸುಮ್ಮನೆ ಕಲಿಸ್ತೀನಿ ಬುದ್ಧಿ, ಹೆಂಗೆ ಕಲಿಸ್ಬೇಕಂತ ನನಗೇನು ಗೊತ್ತಿಲ್ಲ, ನನಗೆ ಹೆಂಗೆ ಕಲಿಸ್ಬೇಕು ಅನ್ನೋದು ಗೊತ್ತದ ನನಗೂ. ಕಲಿಸ್ತೀನಿ ನೋಡ್ಕೊ ಯಾವ ಥರ ಕಲಿಸ್ತೀನಿ ಅಂದ್ಬಿಟ್ಟು ಅವಳಿಗೆ. ಲೋಫರ್ ಮುಂಡೆ ಏನ ಈ ಥರ ಮುಳ್ಳು ಮುಂಡೆ ಅಂತ ಗೊತ್ತಿತ್ತಿಲ್ಲ ಕಣ್ಮಗ, ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ನನಗಂತೂ. ಈಗ ಹೆಂಗಮ್ಮ ಮಾಡಿ ಅಪ್ಪಂಗಾರ ಫೋನ್ ಮಾಡಿವೆ. ಆ ಮುಂಡೆ ಮಗ ಸರಿಯಾಗಿದ್ರೆ ಇವತ್ತಾಕೆ ನಮ್ಮ ಪರಿಸ್ಥಿತಿ ಹಿಂಗೆ ಬರ್ತಿತ್ತು. ಅವನು ಫೋನ್ ಮಾಡಿದ್ರೆ ಏನಾರು ಮಾಡ್ಕೊ ಎಂತಾರು ಮಾಡ್ಕೊ, ಮನೆ ಬಿಟ್ಟು ಹೋದೆ ತಾನೇ, ಹೋದ್ಮೇಲೆ ಮುಗೀತು, ನಿನ್ನ ಸವಸ ನನಗೆ ಬೇಡ, ನನ್ನ ಸವಸ ನಿನಗೆ ಬೇಡ ಅಂತಾನೆ. ಇಷ್ಟೇ ಎಲ್ಲ ಆಗದೆ ಅಂದ್ರು ತಲೆನೇ ಕೆಡ್ಸ್ಕತೆ ಇಲ್ಲ, ಹೆಂಗಾರು ಮಾಡ್ಕೊ ನನಗೇನು ಅಂತಾನೆ ಕಣ್ಮಗ. ಮನೆಗೆ ಬಂದ್ರೆ ನೀನು ಸುಮ್ಮನೆ ಬಿಡಕ್ಕಿಲ್ಲ, ಜೈಲಿಗೆ ಹಾಕಿಸ್ತೀನಿ ಅಂತ ಎದುರಿಸ್ತಾ ಕುಂತಾನೆ. ಪೊಲೀಸ್ನ ನೋಡಿದ್ರೆ ನೀನು ಯಾವುದೇ ಕಾರಣಕ್ಕೂ ನಮ್ಗೆ ಕೇಳ್ದಾನೆ ಹೋಗಂಗಿಲ್ಲ ಕಣಮ್ಮ ನೀನು, 3-4 ತಿಂಗಳು ದುಡ್ಡು ಬರೋಗು ಅಂತ ಅವ್ರಂತಾರೆ. ಎಲ್ಲಿ ಅಂತ ಹೋಗನ್ ಮಗ. ಇವಳು ನೋಡ್ರೆ ಮನೆಯಿಂದ ಹಚ್ಚಿ ಕೊಡ್ಸಿದ್ಲಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಅಯ್ಯೋ ಕಾಣೆ ಕಣಮ್ಮ, ಏನು ಮಾಡಬೇಕು ಏನೋ ಒಂದು ಗೊತ್ತಾಯ್ತಿಲ್ಲ. ತೂ ಅಲ್ಲ ಕಣಮ್ಮ, ಯಾವ ಥರ ಬುದ್ಧಿ ಕಲ್ತಾರ ನೋಡಮ್ಮ. ಹ್ಞೂ ಇವಳಿಗಿಂತ ಕಂಬ್ಳಿ ವಾಸಿ, ಕಂಬ್ಳಿ ಅತ್ತನೇ ವಾಸಿ. ಹೋಗು ಅವ್ರ ಮನೇಲಿ ಇರೋಗು. ಅಯ್ಯೋ ಇಲ್ಲ ಕಣಮ್ಮ, ಕೆಲ್ಸಕ್ಕೆ ಹೋಗಳೆ, ಅದು ಬೇರೆ ಹೋದ್ರೆ ಏನಂತ ಅವಮಾನ ಮಾಡಾಳು ಅಂತವ, ಅದು ಬೇರೆ ಹೆದರಿಕೆ ಕುಂತದೆ ಕಣ್ಮಗ ನಿಜವಾಗ್ಲೂ ನನಗೆ. ದೊಡ್ಡ ಮನ್ಸು ಹೆಂಗೆ ಹೋದ್ಲು ಬಂದಾಳೆ ಈಗ ಅಂತ ಏನಾರು ನನ್ಗೆ ಅನ್ಕೊಂಡಾಳೇನೋ ಅಂದ್ಬಿಟ್ಟು ನಿಜವಾಗ್ಲೂ ಒಂಥರ ಬೇಜಾರಾಯ್ತದೆ ಕಣ್ಮಗ ನನಗಂತುವೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ. ಅಯ್ಯೋ ಏನು ಅನ್ನಕ್ಕಿಲ್ಲ, ಹೋಗು ಇನ್ನೇನು ಮಾಡಿ, ಇನ್ನೆಲ್ಲಿಗೆ ಓದಿ ಈಗ, ಇನ್ನೆಲ್ಗಮ್ಮ ಹೋಗೋದದು? ಅಯ್ಯೋ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ಮಗ ನಿಜವಾಗ್ಲೂ ನನಗೆ ಕೈ ಕಾಲೇ ಓಡ್ತಾ ಇಲ್ಲ. ಅದಕ್ಕೆ ನೀನು ಫೋನ್ ಮಾಡಿದೆ. ನೀನು ಹೆಂಗಿದ್ದಿ? ಹ್ಞೂ ಚೆನ್ನಾಗಿವ್ನಿ. ಹೆಂಗಿದಾರೆ ಗಂಡ ಇರ್ತಿ ಚೆನ್ನಾಗಿದ್ದಾರ? ಹ್ಞೂ ಅಷ್ಟೇ ಬಂದ ತಕ್ಷಣ ಜಗಳಕ್ಕೆ. ಹ್ಞೂ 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 ಅದಕ್ಕೆ ಹಂಗಂದೆ, ಹಂಗೆ ಹಿಂಗೆ ಅಂದ್ಬಿಟ್ಟು ಏನೋ ಒಂದು ಮಾತು ಅಂದ್ಬಿಟ್ಟು ಸಣ್ಣದನ್ನೇ ದೊಡ್ಡದು ಮಾಡಿಬಿಟ್ಟು ಇಬ್ಬರು ಜಗಳ ಆಡ್ತೀವ್ರು ಅರೆಯ. ಹ್ಞೂ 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 ಅಯ್ಯೋ ತಡವೇರಿ, ಯಾವ್ದು ಹೆಂಗಾರಲ್ಲಿ ಮೊದಲು ಹೋಗಿ ಸೇರ್ಕತೀನಿ ನೋಡ್ತೀನಿ, ಬಂದಿದ್ದಾಳೆ ಹೆಂಗೆ ಅಂದ್ಬಿಟ್ಟು ಕಮಲಕ್ಕೆ ನೋಡ್ತೀನಿ ತಾಡು, ಹೆಂಗಾರು ಮಾಡಿ ಪೂಸಿ ಮಾಡ್ಕೊಂಡು ಸೇರ್ಕೊಬಿಡ್ತೀನಿ. ಏನು ಮಾಡೋಣ, ನೀನು ಎಲ್ಲಿಗೆ ಅಂತ ಹೋಗೋದು ನಾನು ತಲೆ ಕೆಟ್ಟು ಕೆರಾಡ್ದಂಗೆ ಆಗ್ಬಿಡ್ತು ಕಣ್ಮಗ ನನಗಂತುವೆ. ಹ್ಞೂ ಸರಿ ಕಣಮ್ಮ, ಆಯಿತು. ಸರಿ ಅಮ್ಮ ಆಯಿತು ಬಿಡು, ಮಾಡ್ತೀನಿ ಆಮೇಲೆ. ಹ್ಞೂ ಆಯಿತು ಕಣಮ್ಮ, ಮಾಡು. ಇನ್ನೇನು ರೂಪಾಯಿ ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ನಮ್ಮ ಗಂಗೆ ಅದಕ್ಕೆ ಭಾಳ ಒಳ್ಳೆಯವಳು ಅನ್ಕೊಂಡಿದ್ದೆ ಅವಳನ್ನ. ನೋಡಿ ಈ ಥರದ ಬುದ್ಧಿ ಕಲ್ತಾಳೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದೀನಿ ನಾನು. ಥೂ ಯಾವ ಥರ ಬುದ್ಧಿ ಕಲ್ತಾಳೆ ನೋಡಿ ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಯ್ತದೆ ಈ ಥರ ಬುದ್ಧಿ ಕಲಿಯೋದು. ಹೇಳಿ ನೀವೇ, ತೊಡಗಲ್ ಬಾಯಿ ಮುಣ್ಣಕ ಏನು ಉಣ್ಬಾರ್ದು ಅನ್ಕತೀನಿ, ತಿನ್ಬಾರ್ದು ತಿನ್ಕತ್ತಿದ್ದೆ ನಿಮ್ಮ ಕಣ್ಮಟ್ಟಿಗೆ. ಯಾವ ಥರ ಮಾಡಿದ್ಲು ನೋಡಿ, ಯಾವ ಥರ ಮಾಡಿದ್ಲು ಅಂದ್ಬಿಟ್ಟು ನಿಜವಾಗ್ಲೂ ಹ್ಞೂ ಭಾಳ ಬೇಜಾರಾಯ್ತು ನನಗೆ. ನೋಡ್ತೀನಿ ಕಮಲತ್ಕೆನಾರ ಹೋಗ್ಬಿಟ್ಟು ಅವ್ರ ಮನೇಲಿ ಇರ್ತೀನಿ, ಇನ್ನೇನು ಮಾಡೋಣ, ಏನು ಮಾಡಬೇಕು ಅಂತ ಒಂದು ಗೊತ್ತಾಯ್ತಾನೆ ಇಲ್ಲ ನನಗೆ. ನೋಡ್ತೀನಿ ಹೋಯ್ತೀನಿ. ಹ್ಞೂ ಕಮಲಿ ಅದಕ್ಕೆ ಸೇರ್ಸ್ಕೊಂಡಳ ಕಣೆ ಇಲ್ವೋ ಕಣೆ ಅದು ಗೊತ್ತಾಯ್ತಲ್ಲ. ಇನ್ಯಾರ ಮನೆಗೆ ಹೋಗೋದದು? ಇವಳಕ್ಕೆ ಹಂಗೆ ನಚ್ಕೊಬಂದಿದ್ದಕ್ಕೆ ಈಗ ಸರಿಯಾಗಿ ಶಿಕ್ಷೆ ಕೊಟ್ಟರು ನನಗೆ. ಅವಳು ಏನಂದಳು ಕಮಲಿ ನಿಜವಾಗ್ಲೂ ಏನಂದಳು ಏನೋ ಅಂತ ನಿಜವಾಗ್ಲೂ ಗಾಬರಿ ಆಗ್ಬಿಟ್ಟದೆ. ಈ ನನ್ನ ಮಗ ನನ್ನ ಗಂಡ ಬೇರೆ ಮನೆಗೆ ಸೇರ್ಸ್ಕೊತಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಪ್ಪ. ಸರಿ ಮತ್ತೆ ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.